ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಸರ್, ನಾವು.
ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ನಿನ್ನೆ ಮಾಗಡಿ ರಸ್ತೆಯಲ್ಲಿರ್ತಕ್ಕಂಥ ಜಿ ಟಿ ಮಾಲ್ ಅಲ್ಲಿ ಒಬ್ಬ ರೈತ ಏನೋ ಅವರ ತಂದೆ ತಾಯಿನ ಕರ್ಕೊಂಡೋಗಿ ಒಂದು ಮೂವಿ ತೋರಿಸ್ಬೇಕನ್ನೋ ಒಂದು ಆಸೆ ಏನಿರ್ತದೆ ಒಬ್ಬ ರೈತರ ಕುಟುಂಬದ ಮಗನ್ ಮಗನ ಆಸೆ, ಆ ಒಂದು ಆಸೆಯಂತೆ ಆ ರೈತರ ಇಬ್ಬರು ಏನೋ ಒಬ್ಬ ರೈತ ಮತ್ತು ಅವರ ಆ ಮಡದಿ ಇಬ್ಬರು ಹೋಗಿದ್ದಾಗ ಕೆಲ ಆ ಒಂದು ಮಾಲಿನ ಸಿಬ್ಬಂದಿಗಳನ್ನ ತಡೆದು ಪಂಚೆ ಹುಟ್ಟಿರೋದಕ್ಕೆ ನಾವು ಒಳಗಡೆ ಬಿಡಲ್ಲ ಅಂತೇಳಿ ಹೇಳಿದಾಗ ನಮಗೆಲ್ಲೋ ಇಡೀ ರಾಜ್ಯದ ರೈತರಿಗೆ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ ಜಿ ಟಿ ಮಾಲ್ನ ಮಾಲೀಕರು ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ದೇಶದ ಬೆನ್ನೆಲುಬು ಒಬ್ಬ ರೈತ ಅಂತ ಹೇಳ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ ದೇಶದ ಬೆನ್ನೆಲುಬು ರೈತ ಅಂತ ನಿಮ್ಗೆ ಕಾಣಿಸುತ್ತೇನ್ರಿ? ಹೊಟ್ಟೆಗೆ ಏನ್ರಿ ತಿಂತೀರಾ ನೀವು? ಡೈಲಿ ಅನ್ನನ ತಾನೇ ತಿನ್ನೋದು, ಡೈಲಿ ಕುಡಿಯೋದು ಹಾಲ ತಾನೇ ಕುಡಿಯೋದು. ಒಂದಿನ ಹಾಲು ಕರಿಯೋದು ಬಿಟ್ರೆ, ಒಂದಿನ ತರಕಾರಿ ಬೆಳೆಯೋದು ಬಿಟ್ರೆ ನೀವೇನಾಗ್ತೀರಾ ಗೊತ್ತೇನ್ರಿ? ಅಂತ ರೈತರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತೀರೇನ್ರಿ? ನೀವು ಮಾಲಿನ ಸಿಬ್ಬಂದಿಗಳಿಗೆ ಗೈಡ್ಲೈನ್ಸ್ ಕೊಡ್ಬೇಕ್ರಿ. ನೀವು ಮಾಲಿನ ಮಾಲಿನ ಮಾಲೀಕರಾದಂಥವರು. ಇನ್ನು ಮುಂದಿನ ತಿಂಗಳಲ್ಲಿ ಈ ಘಟನೆ ಮುಂದುವರೆದಲ್ಲಿ ಇಡೀ ರಾಜ್ಯದ ಹಳ್ಳಿ ರೈತರು ಪಂಚೆ ಎಲ್ಲ ನಿಕ್ಕರ್ ಉಟ್ಕೊಂಡು ಒಳಗಡೆ ನುಗ್ತೀವಿ, ಅರ್ಥ ಆಯ್ತಾ? ನಾ ದೊಡ್ಡದಾದ ಒಂದು ಪ್ರೊಟೆಸ್ಟ್ ಮಾಡೋಕ್ಕೆ ನಾವು ಸಿದ್ಧತೆ ಆಗ್ತೀವಿ. ದಯವಿಟ್ಟು ಈ ಕೂಡಲೇ ಆ ಒಂದು ಏನು ರೈತರ ಕುಟುಂಬಕ್ಕೆ ರೈತರು ಏನು ಬಂದಿದ್ದಾರೆ ಅಲ್ಲಿ ಅವ್ರ ಕೂಡಲೇ ನೀವು ಪ್ರೆಸ್ ಮೀಟ್ ಕರೆದು ಅವರಿಗೆ ಕ್ಷಮೆ ಯಾಚಿಸಬೇಕು. ಹಾಗೂ ಇಡೀ ರಾಜ್ಯದ ಎಲ್ಲ ಮಾಲುಗಳಿಗೂ ಮೆಟ್ರೋಗಳಿಗೂ ಪ್ರತಿಯೊಂದಕ್ಕೆ ಹೇಳ್ತಾ ಇದ್ದೀವಿ, ಪಂಚೆ ಎಲ್ಲ ನಿಕ್ಕರ್ ಉಟ್ಕೊಂಡು ಒಬ್ಬ ರೈತ ಬಂದರೆ ಅವ್ರನ್ನ ಬಿಡ್ತಕ್ಕಂಥ ಕೆಲಸ ನೀವಾಗಬೇಕು, ಅರ್ಥ ಆಯ್ತಾ? ಅದು ಬಿಟ್ಟು ಈ ಥರ ಬೇಕಾ ಬಿಟ್ಟು ಎಲ್ಲ ಮಾತಾಡಿ ಅವಮಾನ ಮಾಡ್ತಕ್ಕಂಥದ್ದಿದ್ರೆ ಇಡೀ ರಾಜ್ಯದ ರೈತರು ಆ ಒಂದು ಬೆಂಗಳೂರಿಗೆ ಬಂದು ಆ ಒಂದು ಮಾಲ್ಗಳಾಗಿರ್ಬೋದು, ಮೆಟ್ರೋಗಾಗಿರ್ಬೋದು, ಎಲ್ಲ ಕಡೆ ಒಂದು ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೇವೆ. ಆ ಕೂಡಲೇ ಆ ಒಂದು ಮಾಲೀಕರು ಯಾರಿದ್ದಾರೆ, ಜಿ ಟಿ ಮಾಲ್ ಮಾಲೀಕರು ಕ್ಷಮೆ ಯಾಚಿಸ್ಬೇಕಂತೇಳಿ ಮನವಿ ಮಾಡ್ಕೊತಾ ಇದ್ದೇನೆ. ನಿಮ್ಮ ಹಳ್ಳಿ ರೈತ ಅಂಬರೀಶ್.